ಯಲ್ಲಾಪುರ ಪಟ್ಟಣದಲ್ಲಿ ಹಡ್ಸನ್ ಹಾಲಿನ ಉತ್ಪನ್ನಗಳ ನೂತನ ಕೇಂದ್ರಕ್ಕೆ ಶಾಸಕ ಶಿವರಾಮ್ ಹೆಬ್ಬಾರ್ ಚಾಲನೆ. ಪತ್ರಿಕಾ ವಿತರಕ ಈ ಹಾಲಿನ ಕೇಂದ್ರದ ಮಾಲಕ. ಡಿಟಿ ರಸ್ತೆಯಲ್ಲಿ ಪ್ರಾರಂಭಗೊಂಡಿರುವ ಪತ್ರಿಕಾ ವಿತರಕ ಅನಿಲ್ ಭಟ್ ಅವರ ಹಡ್ಸನ್ ಹಾಲಿನ ಉತ್ಪನ್ನ ನೂತನ ಕೇಂದ್ರವನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಉದ್ಘಾಟಿಸಿ, ಉತ್ತಮ ಗುಣಮಟ್ಟ ಕಾಪಾಡಿಕೊಂಡು ಗ್ರಾಹಕ ಸ್ನೇಹಿಯಾಗಿ ಉತ್ತರೋತ್ತರ ಬೆಳವಣಿಗೆ ಕಾಣಲೆಂದು ಶುಭ ಹಾರೈಸಿದರು. ಅನಿಲ್ ಭಟ್ ಅವರು ಅನೇಕ ವರ್ಷಗಳಿಂದ ಪತ್ರಿಕಾ ವಿತರಕರಾಗಿ ಪ್ರತಿನಿತ್ಯ ಮನೆ ಮನೆಗೆ, ಕಚೇರಿ, ಹೋಟೆಲ್, ಅಂಗಡಿ, ಸಂಘ ಸಂಸ್ಥೆಗಳಿಗೆ ದಿನಪತ್ರಿಕೆ ವಿತರಿಸುವ ಮೂಲಕ ಎಲ್ಲರಿಗೂ ಪರಿಚಿತರಾಗಿದ್ದಾರೆ. ಇದೀಗ ಪತ್ರಿಕೆ ವಿತರಣೆಯೊಂದಿಗೆ ಹಾಲಿನ ಕೇಂದ್ರವನ್ನು ತೆರೆದಿದ್ದಾರೆ. ಇಲ್ಲಿ ಹಾಟ್ಸನ್ ಉತ್ಪನ್ನಗಳಾದ ಹಾಲು, ಮೊಸರು, ಐಸ್ ಕ್ರೀಮ್, ಕೇಕ್ ಸೇರಿದಂತೆ ವಿವಿಧ ಹಾಲಿನ ಉತ್ಪನ್ನಗಳು ಲಭ್ಯವಿರುತ್ತದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇವಾದಳದ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಸಭಾಹಿತ್, ಪತ್ರಕರ್ತ ಜಯರಾಜ್ ಗೋವಿ, ಡೈರಿಯ ರೀಜನಲ್ ಮ್ಯಾನೇಜರ್ ಶ್ರೀಶೈಲ್ ಪಾಟೀಲ್, ಮ್ಯಾನೇಜರ್ ಸಿದ್ದಯ್ಯ ಸ್ವಾಮಿ ಹಾಗೂ ಸಂದೇಶ್, ಮಹೇಶ್, ಸಿದ್ದಯ್ಯ, ವಿನಯ್, ಗುರುನಾಥ್, ನರೇಂದ್ರ ಇತರರು ಇದ್ದರು.
ಕೇಕ್ ಮತ್ತು ಐಸ್ ಕ್ರೀಮ್ ತರದ ಯಲ್ಲಾಪುರದಲ್ಲಿ ಇವತ್ತು ಸ್ನೇಹಿತ ಅನಿಲ್ ಅವರ ನೇತೃತ್ವದಲ್ಲಿ ಹೊಸ ಉದ್ಘಾಟನೆ ಒಳ್ಳೆಯದಾಗಿ ನಡೆಯಲಿ, ದೇವರು ಒಳ್ಳೇದು ಮಾಡಲಿ.